ಮಲೆನಾಡಿನ ಹೆಬ್ಬಾಗಿಲಿನ ಶಿವಮೊಗ್ಗದ ಡಿಸಿಸಿ ಬ್ಯಾಂಕ್ ಚುನಾವಣಾ ಕದನ ಜೋರಾಗಿದ್ದು, ನಾಮಪತ್ರ ಸಲ್ಲಿಸಿದ ಮೂವತ್ತೈದು ಅಭ್ಯರ್ಥಿಗಳಲ್ಲಿ ಏಳು ಜನ ನಾಮಪತ್ರ ವಾಪಸ್ ಪಡೆದು ಸದ್ಯಕ್ಕೆ ಹದಿಮೂರು ಸ್ಥಾನಕ್ಕೆ ಇಪ್ಪತ್ತೆಂಟು ಜನ ಸ್ಪರ್ಧೆ ಮಾಡಿದ್ದಾರೆ. ನಾನಾ ಸಹಕಾರ ಸಂಘಗಳ ಒಬ್ಬರಿಗೆ ಮಾತ್ರ ಮತ ಹಾಕುವ ಹಕ್ಕಿದ್ದು, ಬಿಜೆಪಿ ಕಾಂಗ್ರೆಸ್ ನಡುವೆ ನೇರ ಹಣಾಹಣಿ ಇದೆ. ಅದರಲ್ಲೂ ಶಾಸಕ ಬೇಳೂರು ಗೋಪಾಲಕೃಷ್ಣ ಜನಪ್ರತಿನಿಧಿಯಾಗಿದ್ದರೂ ಸ್ಪರ್ಧೆ ಮಾಡಿರುವುದು ಕುತೂಹಲ ಮೂಡಿಸಿದೆ. ಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಮೂರು ಕ್ಷೇತ್ರದ ಹೊರತಾಗಿ ಉಳಿದೆಲ್ಲ ಕ್ಷೇತ್ರಗಳಲ್ಲಿ ನೇರ ಪೈಪೋಟಿ ಏರ್ಪಟ್ಟಿದೆ. ಶಿವಮೊಗ್ಗ ವಿಭಾ ಉಪವಿಭಾಗ ಇತರೆ ಕ್ಷೇತ್ರದಲ್ಲಿ ಐವರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇಲ್ಲಿ ಶಿಮುಲ್ ಮಾಜಿ ಅಧ್ಯಕ್ಷ ಜಗದೀಶ್ವರ್ ಕಾಂಗ್ರೆಸ್ ಮತ್ತು ಮಹಾಲಿಂಗಯ್ಯ ಶಾಸ್ತ್ರಿ ರಾಷ್ಟ್ರಭಕ್ತರ ಬಳಗ ಎದುರಿಗೆ ಮೈತ್ರಿಕೂಟದಿಂದ ಹಾಲಿ ನಿರ್ದೇಶಕ ಜೆ ಪಿ ಯೋಗೇಶ್, ಶಿಮುಲ್ ಹಾಲಿ ನಿರ್ದೇಶಕ ಡಿ ಆನಂದ್ ಇಬ್ಬರು ಜೆಡಿಎಸ್ನವರಾಗಿದ್ದು, ಶಿಮುಲ್ನ ಮತ್ತೊಬ್ಬ ಹಾಲಿ ನಿರ್ದೇಶಕ H P Dinesh Billapura B J P ಕಣದಲ್ಲಿ ಉಳಿದಿರುವುದು ಕುತೂಹಲ ಮೂಡಿಸಿದೆ. ಇನ್ನು ಭದ್ರಾವತಿ ತಾಲೂಕು ಫ್ಯಾಕ್ಸ್ನಲ್ಲಿ ಕಾಂಗ್ರೆಸ್ ಮುಖಂಡರಾದ ಹಾಲಿ ಉಪಾಧ್ಯಕ್ಷ ಎಚ್ ಎಲ್ ಷಡಾಕ್ಷರಿ ಮತ್ತು ಸಿ ಹನುಮಂತು ಕಣದಲ್ಲಿದ್ದರೆ, ಸೊರಬ ತಾಲೂಕು ಫ್ಯಾಕ್ಸ್ನಲ್ಲಿ ಮೂವರು ಸ್ಪರ್ಧೆಯಲ್ಲಿದ್ದಾರೆ. ಉಳಿದ ಹತ್ತು ಕ್ಷೇತ್ರಗಳಲ್ಲಿ ನೇರ ಸ್ಪರ್ಧೆ ಏರ್ಪಟ್ಟಿದೆ. ಚುನಾವಣೆಯಲ್ಲಿ ಡಿಸಿಸಿ ಬ್ಯಾಂಕ್ನ ಹಾಲಿ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಗೌಡ ಸೇರಿದಂತೆ ಹಾಲಿ ಹತ್ತು ನಿರ್ದೇಶಕರು, ಶಿಮುಲ್ನ ಹಾ ಶಿಮುಲ್ನ ಆರು ಹಾಲಿ ನಿರ್ದೇಶಕರು ಕಣದಲ್ಲಿದ್ದಾರೆ. ಒಟ್ಟು ಚುನಾವಣಾ ಕಣ ರಂಗೇರಿದ್ದು ಜೂನ್ ಇಪ್ಪತ್ತೆಂಟಕ್ಕೆ ಫಲಿತಾಂಶ ಹೊರಬೀಳಲಿದೆ.
ಶಿವಮೊಗ್ಗ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ಶಿವಮೊಗ್ಗ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಂದ ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಸಾಲಿನ ಐದು ವರ್ಷದ ಚುನಾವಣೆಗೆ ಸಂಬಂಧಪಟ್ಟಂತೆ ಒಟ್ಟು ನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ ನಡೀತಿದ್ದು, ಒಟ್ಟು ಇಪ್ಪತ್ತೊಂದು ಮೂರು ಇಪ್ಪತ್ತ್ನಾಲ್ಕಕ್ಕೆ ಐದು, ಆಮೇಲೆ ಹನ್ನೆರಡು ಆರರಿಂದ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಒಟ್ಟು ನೂರ ತೊಂಬತ್ತ್ಮೂರು ನಾಮಿನೇಷನ್ಗಳು ಸ್ವೀಕೃತವಾಗಿದ್ದಾವೆ. ಅದು ಒಟ್ಟು ಅಭ್ಯರ್ಥಿಗಳು ಮೂವತ್ತೈದು ಜನ ಇರ್ತಾರೆ.
ನೂರ ಸ್ಕ್ರೂಟಿನಿ ಆದ ನಂತರ ಏಳು ನಾಮಪತ್ರಗಳು ಎರಡು ಸಾರಿ ಸೂಚಕರು ಸೂಚನೆ ಮಾಡಿದ್ರಿಂದ ಏಳು ನಾಮಪತ್ರಗಳು ತಿರಸ್ಕೃತ ಸಾರಿ ಆರು ನಾಮಪತ್ರಗಳು ಸ್ವೀಕೃತ ತಿರಸ್ಕೃತ ಆಗ್ತವೆ. ಒಟ್ಟು ನೂರ ಎಂಬತ್ತೇಳು ನಾಮಪತ್ರಗಳು ಸಿಂಧು ಅಂಗೀಕರಿಸಲ್ಪಟ್ಟಿದೆ. ಹೊಸನಗರ ಪ್ರಾಥಮಿಕ ಪತ್ತಿನ ಸಹಕಾರ ಸಂಘಕ್ಕೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟಂತೆ ಎಮ್ ಎಂ ಪರಮೇಶ್ ಒಬ್ಬರೇ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಿರ್ತಾರೆ. ಅವರು ಅವಿರೋಧವಾಗಿ ಇದು ಆಯ್ಕೆ ಆಗಿದೆ ಆಯ್ಕೆ ಆಯ್ಕೆ ಆಗಿ ಚುನಾಯಿತರಾಗಿರ್ತಾರೆ. ಸ್ಕ್ರೂಟ್ ಎಂಥದ್ದು ನಾಮಪತ್ರ ಹಿಂಪ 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 ಹಿಂಪಡೆಯೋದಕ್ಕೆ ಈ ದಿವಸ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೂ ಅವಕಾಶ ಇತ್ತು. ಏಳು ಅಂತೂ ಅಂದರೆ ಸೂಚಕರು ಡಬಲ್ ಸರಿ ಹಾಕಿರೋದ್ರಿಂದ ಎಂ ಶ್ರೀಕಾಂತ್ ಅವ್ರದ್ದೊಂದು, ಆಮೇಲೆ ಹನುಮಂತಪ್ಪ.
ನಾನಾ ಸಹಕಾರ ಸಂಘಗಳ ಒಬ್ಬರಿಗೆ ಮಾತ್ರ ಈ ಅವಕಾಶ ಇದ್ದು, ಬಿಜೆಪಿ ಕಾಂಗ್ರೆಸ್ ನಡುವೆ ನೇರ ಹಣಾಹಣಿ ಇದೆ. ಅದರಲ್ಲೂ ಶಾಸಕ ಬೇಳೂರು ಗೋಪಾಲಕೃಷ್ಣ ಜನಪ್ರತಿನಿಧಿಯಾಗಿದ್ದರೂ ಸ್ಪರ್ಧೆ ಮಾಡಿರುವುದು ಕುತೂಹಲ ಮೂಡಿಸಿದೆ. ಇನ್ನು ಗೋಪಾಲಕೃಷ್ಣ ಅವರು ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ನೀಡಿದ್ದು, ಮಂಜುನಾಥ್ ಗೌಡ ಅಥವಾ ಗೋಪಾಲಕೃಷ್ಣ ಅಧ್ಯಕ್ಷರಾಗ್ತಾರೋ ಎಂದು ಕಾದು ನೋಡಬೇಕಿದೆ. ಇನ್ನು ಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಮೂರು ಕ್ಷೇತ್ರದ ಹೊರತಾಗಿ ಉಳಿದೆಲ್ಲ ಕ್ಷೇತ್ರಗಳಲ್ಲಿ ನೇರ ಪೈಪೋಟಿ ಏರ್ಪಟ್ಟಿದೆ.
ಹಿಂದೆ ನಾನೊಬ್ಬ ನಿರ್ದೇಶಕನಾಗಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ನಡೆದು ಬಂದ ಹಾದಿಯನ್ನು ಹಾಗೆ ಪುಂಖಾನುಪುಂಖವಾಗಿ ನೆನಪಿಸಿಕೊಂಡು ಬಂದರೆ ಇಷ್ಟೊಂದು ಎತ್ತರದ ಮಟ್ಟದಲ್ಲಿ ಚುನಾವಣೆ ನಡೀತಕ್ಕಂಥ ನೋಡ್ತಕ್ಕಂಥ ವ್ಯವಸ್ಥೆಯನ್ನು ನಾನು ನೋಡಿರಲಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಇದೇ ಡಿ ಸಿ ಬ್ಯಾಂಕ್ನಲ್ಲಿ ಅವಿರೋಧವಾಗಿ ಆಯ್ಕೆಯಾದ್ದನ್ನು ಸಾರ್ವಜನಿಕರು ನೋಡಿದ್ದಾರೆ, ನಾವು ನೋಡಿದ್ದೇವೆ. ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂದರ್ಭಗಳೇ ಜಾಸ್ತಿ ಅಂತ ಈ ಡಿ ಸಿ ಬ್ಯಾಂಕಿನ ಇತಿಹಾಸ ಹೇಳುತ್ತೆ. ಇಂಥ ಸಂದರ್ಭದಲ್ಲಿ ಈ ಬಾರಿ ಅನೇಕ ಘಟಾನುಘಟಿಗಳು ನಿಂತಿದ್ದಾರೆ. ಈ ಬ್ಯಾಂಕಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ಸು, ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಈ ಮೂರು ಪಕ್ಷ ಇರ್ತ ಸಂದರ್ಭದಲ್ಲಿ ಈ ಬಾರಿ ಕಾಂಗ್ರೆಸ್ ಬಹುಮತ ತಗೊಳ್ಳುತ್ತೆ ಅನ್ನೋ ನಂಬಿಕೆ, ವಿಶ್ವಾಸ ನನಗಿದೆ. ಯಾಕಪ್ಪ ಅಂದರೆ ಈ ಸಂದರ್ಭದಲ್ಲಿ ನಮ್ಮ ಶಾಸಕರು ನಿಂತಿದ್ದಾರೆ, ಅನೇಕ ಹಿಂದಿನ ಡೈರೆಕ್ಟರ್ಗಳು ನಿಂತಿದ್ದಾರೆ. ಮಂಜುನಾಥ್ ಗೌಡರಿರ್ತಕ್ಕಂಥ ಅನುಭವಿ ಶಿಕ್ಷ ಸಹಕಾರ ಕ್ಷೇತ್ರದಲ್ಲಿ ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷ ಆಗಿ ವಿವಿಧ ಬ್ಯಾ ಬ್ಯಾಂಕ್ಗಳ ಅಧ್ಯಕ್ಷ ಆಗಿರ್ತಕ್ಕಂಥ ಮಂಜುನಾಥ್ ಗೌಡರಿಗೆ ಅಪಾರವಾದ ಅನುಭವವನ್ನು ಹೊಂದಿರತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಈ ಸಂದರ್ಭದಲ್ಲಿ ನನಗೆ ತಿಳಿದಿರ್ತಕ್ಕಂಥ ರೀತಿಯಲ್ಲಿ ಮಂಜುನಾಥ್ ಗೌಡರ ಬ್ಯಾಚು ಗೆಲ್ಲುತ್ತೆ ಅಂತ ಆತ್ಮವಿಶ್ವಾಸದಿಂದ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ಕಳೆದ ಮೂರು ದಶಕಗಳಲ್ಲಿ ತಿಮ್ಮಪ್ಪ ಮಾಸ್ಟರ್ ಇದ್ದಾಗಲೂ ಗೊತ್ತು, ಕೋಟೋಜಿರ ಬೇಸ್ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲೂ ಗೊತ್ತು, ಆ ಲೋಕೇಶಪ್ಪರು ಇದ್ದಂಥ ಸಂದರ್ಭದಲ್ಲಿ ಘಟನೆಗಳನ್ನು ನಡೆದಂಥ ಬಂದ ನೋಡಿದಾಗ ಅನೇಕ ವ್ಯಕ್ತಿಗಳು ಹಾಗಾಗಿ ವ್ಯಕ್ತಿಗೋಸ್ಕರ ವ್ಯಕ್ತಿಯ ಸಂಘರ್ಷಕ್ಕೆ ಇಳಿಯದೆ ಪ್ರೀತಿಯಿಂದ ವಾಸನೆ ನಡೀತಕ್ಕಂಥ ಘಟನೆಗಳು ಇದ್ದವು. ಕಾಡಸಿದ್ದಪ್ಪರ ಫ್ಯಾಮಿಲಿಯಿಂದಲೂ ಸಹ ಕಾಡಸಿದ್ದಪ್ಪರ ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲೂ ಸಹ ಯಾವುದೇ ಘಟನೆ ನಡೆದಿರಲ್ಲ. ಅಧ್ಯಕ್ಷ ಆಗಿರ್ತಕ್ಕಂಥ ಕೋಟೋಜಿರ ಅಧ್ಯಕ್ಷ ಆಗಿರ್ತಕ್ಕಂಥ ಲೋಕೇಶಪ್ಪರ ಎಲ್ಲ ಸಂದರ್ಭದಲ್ಲೂ ಸಹ ಪ್ರೀತಿ ವಾಸನೆ ನಡೀತಿತ್ತು. ಈ ಬಾರಿ ಭಾಳ ಎತ್ತರ ಮಟ್ಟದಲ್ಲಿ ಚುನಾವಣೆ ನಡೀತಾ ಇದೆ. ಈ ಎತ್ತರಕ್ಕೆ ಕಾರಣ.
ಹೇಗಿದೆ ಎಲೆಕ್ಷನ್, ಚುನಾವಣೆ ಹೇಗಿದೆ, ಎಷ್ಟು ಕ್ಷೇತ್ರಕ್ಕೆ ನಿಂತಿದೆ, ನೀವು ನಿಮ್ಮ ಅಭ್ಯರ್ಥಿ ಯಾರು,
ಸ ನನ್ನ ಹೆಸರು ಬರ್ಮಪ್ಪ ಅಂತ, ಸಾಗರ ಕ್ಷೇತ್ರ. ನನ್ನ ಸಾಗರ ಕ್ಷೇತ್ರ ಒಂದರಲ್ಲಿ ನಮ್ಮ ಪರ್ವ ನಮ್ಮ ಕ್ಯಾಂಡಿಡೇಟು ರತ್ನಾಕರ ಹೊನಗೌಡ ಅಂತ ನನ್ನ ಸ್ನೇಹಿತರು ನಿಂತಿದ್ದಾರೆ. ಅವರು ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ ಕೂಡ, ನಮ್ಮ ಆನಂದಪುರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಿದ್ದಾರೆ. ಹಾಗೂ ಅವರ ಎದುರುಗಡೆ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರದ ಎಮ್ ಎಲ್ ಎ ಗೋಪಾಲಕೃಷ್ಣ ಅವರು ನಿಂತಿದ್ದಾರೆ. ಹಾಗಾಗಿ ಅವರಿಬ್ಬರ ಮಧ್ಯೆ ನೇರ ನೇರ ಫೈಟ್ ಇದೆ. ಚುನಾವಣೆಗೆ ಒಟ್ಟು ಆ ಕ್ಷೇತ್ರದಲ್ಲಿ ಮೂವತ್ತು ಜನ ವೋಟರ್ಸ್ ಇದ್ದಾರೆ. ಆ ಮೂವತ್ತು ಜನರಲ್ಲಿ ಯಾರನ್ನ ಗೆಲ್ಲಿಸ್ತಾರೆ ಅಂತ ನೋಡಬೇಕಾಗಿದೆ. ನಮ್ಮ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಅವ್ರ ಪ್ರಯತ್ನ ಅವ್ರನ್ನ ಮಾಡ್ತಾಯಿದ್ದಾರೆ. ಚುನಾವಣೆಗೆ ಗೆಲ್ಲಬೇಕು ಅನ್ನೋ ಉದ್ದೇಶ ಇದೆ. ಕಾರಣ, ಒಬ್ಬ ಎಮ್ ಎಲ್ ಎ ಅವರು ಅವರೇ ನೇರ ಸ್ಪರ್ಧೆ ಸ್ಪರ್ಧೆ ಆಗಿದ್ದರಿಂದ, ಅಭ್ಯರ್ಥಿ ಆಗಿದ್ದರಿಂದ ಇನ್ನೊಬ್ಬರಿಗೆ ಅವಕಾಶ ಸಿಗೋದನ್ನು ತಪ್ಪುತ್ತಲ್ಲ. ಅವರು ಹೇಗಿದ್ದರು ವಿಧಾನಸಭಾ ಕ್ಷೇತ್ರದ ವಿಧಾನಸಭಾ ಸದಸ್ಯರಿದ್ದಾರೆ. ಹಾಗಾಗಿ ಅವರಿಗೆ ಅವಶ್ಯಕತೆ ಇರಲಿಲ್ಲೇನೋ ಅಂತೇಳಿ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ರತ್ನಾಕರ ಹೊನಗೌಡ ಅವ್ರನ್ನ ಗೆಲ್ಲಿಸಲಿಕ್ಕೆ ಆ ಕ್ಷೇತ್ರದ ಸದಸ್ಯರುಗಳು ಭಾಳಷ್ಟು ಹುಮ್ಮಸ್ಸಿಂದ ಇದ್ದಾರೆ. ಹೆಚ್ಚಿನ ಪಾಲು ಗೆಲ್ತಾರೆ. ಆ ಮೂವತ್ತು ಜನರಲ್ಲಿ ಕೊನೆ ಪಕ್ಷ ಒಂದು ಇಪ್ಪತ್ತು ಇಪ್ಪತ್ತ ಎರಡು ಕ್ಷೇ ಓಟು ರತ್ನಾಕರ ಹೊನಗೌಡ ಪರವಾಗಿ ಬರುತ್ತೆ ಅನ್ನೋ ನಂಬಿಕೆ ನಮಗಿದೆ. ಹಾಗಾಗಿ ಅವರು ಚುನಾವಣೆಯಲ್ಲಿ ಗೆಲ್ತಾರೆ ಅಂತ ಹೇಳ್ಬೋದು.
ವೋಟಿಂಗ್ ಎಷ್ಟಿದೆ?
ಓಟು ಟೋಟಲಿ ಮೂವತ್ತು ಓಟಿದೆ,
ಟೋಟಲ್ ಮೂವತ್ತು.
ಮೂವತ್ತು ಓಟಿದೆ.
ಬೇಳೂರು ಯಾಕೆ ಅವರು ಶಾಸಕರಾದ್ರೂ ಅಧ್ಯಕ್ಷ ಆಸೆ ಇದೆಯಾ?
ಇದ್ರೂ ಇರ್ಬೋದೇನೋ, ಆ ಕಾರಣಕ್ಕಾಗಿಯೇ ನಿಂತಿದ್ದಾರೆ. ಮತ್ತು
ಅವ್ರ ಅಪೋಸಿಷನ್ ಮಂಜುನಾಥ್ ಗೌಡ ಇದ್ದಾರಲ್ಲ.
ಮಂಜುನಾಥ್ ಗೌಡರು.
ಮಲೆನಾಡಿನ ಹೆಬ್ಬಾಗಿಲಿನ ಶಿವಮೊಗ್ಗದ ಡಿಸಿಸಿ ಬ್ಯಾಂಕ್ ಚುನಾವಣಾ ಕದನ ಜೋರಾಗಿದ್ದು, ನಾಮಪತ್ರ ಸಲ್ಲಿಸಿದ ಮೂವತ್ತೈದು ಅಭ್ಯರ್ಥಿಗಳಲ್ಲಿ ಸದ್ಯ ಏಳು ಜನ ನಾಮಪತ್ರ ವಾಪಸ್ ಪಡೆದಿದ್ದಾರೆ. ಸದ್ಯ ಹದಿಮೂರು ಸ್ಥಾನಕ್ಕೆ ಇಪ್ಪತ್ತೆಂಟು ಜನ ಸ್ಪರ್ಧೆ ಮಾಡಿದ್ದಾರೆ. ನಾನಾ ಸಹಕಾರ ಸಂಘಗಳ ಒಬ್ಬರಿಗೆ ಮಾತ್ರ ಮತ ಹಾಕುವ ಹಕ್ಕಿದ್ದು, ಬಿಜೆಪಿ ಕಾಂಗ್ರೆಸ್ ನಡುವೆ ನೇರ ಹಣಾಹಣಿ ಇದೆ. ಅದರಲ್ಲೂ ಶಾಸಕ ಬೇಳೂರು ಗೋಪಾಲಕೃಷ್ಣ ಜನಪ್ರತಿನಿಧಿಯಾಗಿದ್ದರೂ ಸ್ಪರ್ಧೆ ಮಾಡಿರುವುದು ಕುತೂಹಲ ಮೂಡಿಸಿದೆ. ಇನ್ನು ಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಮೂರು ಕ್ಷೇತ್ರದ ಹೊರತಾಗಿ ಉಳಿದೆಲ್ಲ ಕ್ಷೇತ್ರಗಳಲ್ಲಿ ನೇರ ಪೈಪೋಟಿ ಏರ್ಪಟ್ಟಿದೆ. ಶಿವಮೊಗ್ಗ ಉಪ ವಿಭಾಗ ಇತರೆ ಕ್ಷೇತ್ರಗಳಲ್ಲಿ ಐವರು ಅಭ್ಯರ್ಥಿಗಳಲ್ಲಿ ಅಭ್ಯರ್ಥಿಗಳು ಕಣದಲ್ಲಿರುವುದು ವಿಶೇಷ.
ಕೇಂದ್ರ ಬ್ಯಾಂಕಿನ ನಿರ್ದೇಶಕರ ಸ್ಥಾನಕ್ಕೆ ನಾನು ಹಿಂದೆ ಹತ್ತನೇ ಹತ್ತು ವರ್ಷದ ಹಿಂದೆ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ನಾನು ನನಗೆ ಅನುಭವ ಆಗಿದ್ದು ಈ ರೀತಿ ಚುನಾವಣೆ ಅನ್ನೋದು ನನಗೆ ಗೊತ್ತಾಗಿದ್ದು. ಆ ಸಂದರ್ಭದಲ್ಲಿ ನಾನು ಈಗಿನ ಚುನಾವಣೆ ಬೇರೆ ಆಗಿದೆ, ಆಗಿನ ಚುನಾವಣೆ ಬೇರೆ ಆಗಿದೆ. ಈಗ ನಾನು ಅದೇ ಕ್ಷೇತ್ರದಿಂದ ಪಟ್ಟಣ ಸಹಕಾರ ಬ್ಯಾಂಕು ಮತ್ತು ವ್ಯವಸಾಯೋತ್ತರ ಪತ್ತಿನ ಸಹಕಾರ ಸಂಘದಿಂದ ನಾನು ಅಭ್ಯರ್ಥಿಯಾಗಿ ಇವತ್ತು ಕಣಕ್ಕಿಳಿದಿದ್ದೀನಿ. ಕ್ಷೇತ್ರ ಮೂರು ನಂದು. ಇವತ್ತು ನನ್ನ ಮತದಾರರು ನನ್ನನ್ನು ನಿಲ್ಲಿಸಿರುವಂಥದ್ದು. ಮತದಾರರು ಮರಿಯಪ್ಪನವರೇ ನೀವು ಈ ಬಾರಿ ಚುನಾವಣೆ ನಿಲ್ಲಬೇಕು ಅಂತೇಳಿ ನಿಲ್ಲಿಸಿರೋ ಅಂಥದ್ದು. ನಾನು ಯಾವ ಇದರಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ ಅನ್ನೋದನ್ನು ನಾನಿವತ್ತು ಪರಿಚಯ ಮಾಡಿಕೊಡ್ಲಿಕ್ಕೂ ನಾನು ಇಷ್ಟಪಡ್ತೀನಿ.
ಎಷ್ಟು ಮತಗಳಿದ್ದಾವೆ?
ಐವತ್ತ ಐ ಐದು ಮತಗಳು ಇದ್ದಾವೆ.
ಎದುರಾಳಿ ಯಾರು?
ನಾನು ಸಿಟಿ ಕೋಪರೇಟಿವ್ ಬ್ಯಾಂಕ್ನಲ್ಲಿ ನಲವತ್ತು ವರ್ಷದಿಂದ ಸೇವೆ ಮಾಡ್ಕೊಂಬಂದಿರೋವಂಥದ್ದು, ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿಲಿ ನಲವತ್ತು ವರ್ಷದಿಂದ ಸೇವೆ ಮಾಡ್ಕೊಂಬಂದಿರೋವಂಥದ್ದು, ಮತ್ತು ನಾನು ಶಿವಮೊಗ್ಗ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಆಗಿ ಕೆಲಸ ಮಾಡಿರೋದು ಉಂಟು. ಹಾಗಾಗಿ ಈ ಕ್ಷೇತ್ರಕ್ಕೆ ನಾನೇನು ಹೊಸಬನಲ್ಲ. ಕೋಆಪರೇಟಿವ್ ಯೂನಿಯನ್ನಲ್ಲಿ ಕೆಲಸ ಮಾಡಿರೋ ಅನುಭವ ಈಗಲೂ ನಾನು ಕೋಆಪರೇಟಿವ್ ಯೂನಿಯನ್ನಲ್ಲಿ ಅಧ್ಯಕ್ಷ ಮತ್ತು ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಮುಂದೆ ಏನಾದ್ರು ಗೆದ್ದರೆ ಅಧ್ಯಕ್ಷ ಸ್ಥಾನ ಆಕಾಂಕ್ಷಿ ಇದ್ದೀರಿ?
ಅದು ನಾನು ಖಂಡಿತ ಇಲ್ಲ. ನಾನು ನಿರ್ದೇಶಕರ ಸ್ಥಾನಕ್ಕೆ ನಾನು ಚುನಾವಣೆ ನಿಂತಿರೋನು. ನಾನು ಆ ಆಕಾಂಕ್ಷೆಗಳನ್ನೆಲ್ಲ ಇಟ್ಕೊಂಡು ನಾನು ನಿಂತಿಲ್ಲ.
ನಿಮ್ಮ ಎದುರಾಳಿ ಯಾರಿದ್ದಾರೆ?
ನನ್ನ ಎದುರಾಳಿ ಎಸ್ ಪಿ ದಿನೇಶ್ ಅಂತೆ.
ಈಗಿಬ್ಬರು ನೇರ ನೇರ ಫೈಟ್.
ನೇರ ನೇರ ಹಣಾಹಣಿ ಇದೆ. ಅದು ನನಗೆ ಮತದಾರರು ಪ್ರೀತಿ ಗೌರವದಿಂದ ಹೋದಂಥ ಸಂದರ್ಭದಲ್ಲಿ ನಿಮಗೆ ಈ ಬಾರಿ ನಾವು ಚುನಾಯಿತರಾಗಿ ಮಾಡಬೇಕು ಅಂತ ನಾವೇ ತೀರ್ಮಾನ ಮಾಡಿದ್ದೀವಿ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಹಾಗಾಗಿ ಗೆಲುವು ನಂದೇ ಅಂತೇಳಿ ನಾನು ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ.
ಅಜೆಂಡಾ ಏನಿದೆ? ಗೆದ್ದ ನಂತರ ಏನು ಮಾಡ್ತಾರೆ?
ಸದ್ಯ ಡಿಸಿಸಿ ಬ್ಯಾಂಕ್ನ ಹಾಲಿ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಗೌಡ ಸೇರಿದಂತೆ ಹಾಲಿ ಹತ್ತು ನಿರ್ದೇಶಕರು, ಶಿಮುಲ್ನ ಆರು ಹಾಲಿ ನಿರ್ದೇಶಕರು ಕಣದಲ್ಲಿದ್ದಾರೆ. ಒಟ್ಟಾರೆ ಚುನಾವಣೆ ಕಣ ರಂಗೇರಿದ್ದು ಜೂನ್ ಇಪ್ಪತ್ತೆಂಟಕ್ಕೆ ಫಲಿತಾಂಶ ಹೊರಬೀಳಿದೆ. ಇನ್ನು ಕ್ಯಾಮ್ರಾ ಪರ್ಸನ್ ನಂದೀಶ್ ಭದ್ರಾವತಿ ಜೊತೆ ಗಿರೀಶ್, ದಾವಣಗೆರೆ, ಶಿವಮೊಗ್ಗ.